ಬಾಲ ಸಿಗ್ತದೆ.
ಹಾಂ, ಬಂತು ಸರ್ ಈ ಕಡೆಗೆ.
ಹಾ, ಇಲ್ಲಿ
ಬಂತು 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 ಬಂತು.
ನಾಗರಾವೆ.
ಅಷ್ಟೇ ಇಳ್ಬಿಟ್ಟು ಇಳ್ಬಿಟ್ರೆ ನೋಡೋಣ.
ನಾಗರಾವು.
ಅಣ್ಣ ಇದಾನ ತೆಗಿಸ್ಲಾ?
ಅಲ್ಲ ಅಲ್ಲಿ
ಬೇಡ, ನಿಧಾನ.
ಆ ಕಲ್ಲು ಹೊಡಿತಲ್ಲ.
ಇರಲಿ ಇರಲಿ ಇರಲಿ.
ಅಲ್ವಾ, ಇರ್ಲಿ ಇರ್ಲಿ ಇರ್ಲಿ, ಏನು ಪರವಾಗಿಲ್ಲ.
ಈಗ
ಅದು ನೋಡಿ,
ಹಾಂ
ಇದೆಲ್ಲ ಇತ್ತು, ಅದು ಇವೆಲ್ಲ.
ಆ ಹಾವು ಇದ್ರ ಕೆಳಗಿದೆ.
ಹಾ, ಇದ್ರ ಕೆಳಗಡೆ.
ಅದೇ ಇರ್ಲಿ, ಅಲ್ಲ ಕಲ್ಲು ವೇಟ್ ಅದಕ್ಕೆ ಹಾವಿಗೇನು ಮಾಡಿಲ್ಲ ತಾನೆ ನೀವು?
ಇಲ್ಲ.
ಇಲೆ ಇದೆ ಇಲಿ, ಇದು ರೌಂಡ್ಗೆ ಇದಾಗಿ ಇದಾಗಿರೋದು. ಅಲ್ಲ, ಹಂಗಿದ್ರು ಪರವಾಗಿಲ್ಲ, ಯಾಕಂದ್ರೆ ವೆಯ್ಟ್ ಗೀಟ್ ಏನೋ ನೀವು ತೆಗಿತಾ ಹಾವ್ ಮೇಲೆ ಏನಾದ್ರು ಬಿದ್ಬಿಟ್ರೆ ನಿಮ್ಗೆ ಹೆಂಗ್ ಕಾಣಿಸ್ತಾ ಹಾವು? ಎಲ್ಲಿಂದ ಕಾಣಿಸ್ತು?
ಎಲ್ಲಿಂದ ಅಂದ್ರೆ ಈಗ ಬಂದು ಇಲ್ಲಿ
ಸಂಧಿ.
ಆ ಬ್ಲಾಕ್ ಇತ್ತು ಬೈ, ಆ ಬ್ಲಾಕ್ ರವಿ ಬೈ, ಆ ಬ್ಲಾಕ್ ಇತ್ತು ಇದ್ರ ಮೇಲೆ,
ನಡ್ತಿತ್ತು, ಇವ್ ಇವಿತ್ತು ಹಿಂಗ್
ಹಾ
ಕಲ್ ಮೇಲೆ.
ತೋರಿಸ್ತಾ ಇತ್ತು.
ಹಾ
ಆಮೇಲೆ ಮೆಲ್ಲಗೆ ಅದನ್ನೆಲ್ಲ ಎತ್ತು ಎತ್ತಿದ್ರೆ ಆಮೇಲೆ ಅದು ಒಳಗೊಟ್ಟು
ಹ್ಮ್ ಆ ಬ್ಲಾಕ್ಸ್ ಇದ್ದಿದ್ದಿಲ್ಲಿ ಇವಲ್ಲ,
ಹ್ಞೂ ಹ್ಞೂ
ಇವು ಇತ್ತು ಇದ್ರ ಮೇಲೆ.
ಅದು ಇತ್ತು ಅದ್ರ ಮೇಲೆ.
ಅದು ಫಸ್ಟ್ ಕಲ್ಲೇ, ಅದು ಅದು ಇಟ್ಟಿರೋದು ಫಸ್ಟ್ ಕಲ್ಲು.
ಅದೇ ಫಸ್ಟ್ ಕಲ್ಲು, ಅದ್ರ ಮೇಲೆ ಇವಿದ್ದು, ಅದ್ರ ಮೇಲೆ ಅವಿದ್ದು.
ಓಡ ಬಂದ್ಬಿಡ್ತದೆ,
ಈಗ ಬನ್ರಿ ಅಣ್ಣ, ನೀವು ಈ ಕಡೆ ಬನ್ನಿ.
ಇಲ್ಲ ಇಲ್ಲ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಬಿಡಿ.
ಓಡ ಬಂದ್ಬಿಡ್ತದೆ. ದೂರ ಇರ, ದೂರ ಇರಮ್ಮ, ಓಡ್ ಬಂದ್ಬಿಡ್ತದೆ. ಅವ್ರು ಇದ್ರು ಕೂಡ
ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಬಿಡಿ, ಹಿಡ್ಕೊಂಬಿಡುವ ನಾವೇ.
ನಿಮ್ಗೆ ಧೈರ್ಯ ಆಯ್ತಣ್ಣ ನಮಗೆ.
ಎಲ್ಲೋಗ್ಬಿಟ್ನೋ ರಾಡು ಹೋಗಿ ಗೋವಿಂದನ
ಅದು ಕೆರೆ ಮಾತ್ರ ಫಾಸ್ಟ್ ಹೋಗುತ್ತೆ, ಇನ್ಯಾವ.
ಹಂಗ್ ಬಿಡ್ಬೇಡ, ಹಂಗ್ ಬಿಡ್ಬೇಡ.
ಹಂಗೆಲ್ಲ ಕಡೆ ಮಾಡ್ಬಾರ್ದು.
ಐಸ ಐಸ ನೋ ಚಡಗ ಉಸ್
ಏ ಚೋಡ್ನ, ಏ ಚೋಡ್ನ,
ಏ ಚಿಕ್ಕ ಚಿಕ್ಕಲ್ಲ
ಇರ್ಲಿ ಇರ್ಲಿ,
ಗರಂ ಹೋ ಜಾಯೇಗಾ.
ಹಾಕೋ, ಏ ಚಿಕ್ಕಲ್ಲ ಹಾಕೋ, ಚಿಕ್ಕಲ್ಲು
ಯಾರೋ ಬರ್ರಪ್ಪ ಅವ್ನ್ ತೆಗೀರಪ್ಪ, ಅವ್ನಿಗೆ ಎತ್ತಾಕ್ ಬರಲ್ಲ.
ಚಿಕ್ಕಲ್ಲಿ ಇಟ್ಕೊಳ್ಳೋ ಇದು.
ಹಂಗ್ ಮಾಡ್ಬಾರ್ದಪ್ಪ, ಹಾವ್ ಮೇಲೆ ಬಿದ್ದೋಗ್ಬಿಟ್ರೆ ನೀವು ಮಾಡೋ ಕೆಲ್ಸಗಳು ಹೆಂಗೆ ಆಯ್ತು?
ಛೋಟ ಕಲ್ಲು.
ಅವನು ಬರಲ್ಲ ಸರ್.
ಅವ್ರಿಗೆ ಹೇಳೋಣ ಸ್ವಲ್ಪ ಬೀಳ್ಬಾರ್ದು ಕಲ್ಲು ಅಂತ.
ಐಸಾ ನೈ ಚೋಡ್ನ ಬೈ. ಹಾಂ, ಐಸಾ ಐಸಾ, ಹಾಂ
ಆ ಇಟ್ಕೆ ಕಣ, ಇಟ್ಕೆ ಇಟ್ಕೆ ಕೊಡು.
ಅಲ್ಲ ಇರಲ್ಲ, ಒಳ್ಳ ಒಟ್ಟಿಗೆ ಎತ್ತದ್ ಬರ, ನಿಧಾನಕ್ಕೆ ಎತ್ತಬೇಕು.
ನಿಧಾನಕ್ಕೆ ನಿಧಾನ ಮಾಡ್ಕೋತಾರೆ ರೀ
ಹಾ
ರಾಡದ್ ಎಲ್ಲೋಗ್ಬಿಟ್ನೋ.
ಬೈಕ್.
ಎಲ್ಲ ಇರೋದಂತೆ
ಕಲ್ಲೆಲ್ಲ ಎತ್ತ
ಎತ್ತವ್ರೆ, ಎತ್ಬಿಟ್ಟು ಇಲ್ವೇನು ಅಂದ್ಬಿಟ್ಟು ಚೆಕ್ ಮಾಡಿರೋದು. ಅವಾಗ ಕೆಳಗಡೆ
ಆರಾಮ್ಸೆ ಊಟ
ಸೌಂಡ್ ಉಂಟಾಯ್ತಂತೆ, ಸೌಂಡ್
ನೈ ಚೋಡೋ ಬೈ.
ನೈ ಚೋಡೇಗ.
ಉಂಟಾಯ್ತಂತೆ. ಆ ಸೈಡ್ ಕಣ ಇರ್ಲಿ ಅಲ್ಲೇ ಇದೆ ಇದೆ ಇದೆ
ಆಯ್ತಣ್ಣ,
ಅಲ್ಲೈತೆ ಸ್ವಲ್ಪ ಈ ಕಡೆ ಇದು ಮಾಡ್ಬೇಕು.
ಇದೆ ಇದೆ ಅಲ್ಲೇ ಇದೆ.
ಇದೆಯಾ? ನಿಮ್ ಕಾಣಿಸ್ರ, ನಿಮ್ ಕಾಣಿಸ್ರೆ ಸಾಕು, ಪಕ್ಕ ಇದಾಗ್ಬಿಡ್ತೀರಂತ.
ನಮ್ ಕಾಣಿಸೋ ಪ್ರಯೋಜನ ಇಲ್ಲ.
ಅಣ್ಣ ಇಲ್ಲೊಂದ್ಸಲಿ ಎತ್ತಣ್ಣ ಅಣ್ಣ, ಈ ಕಡೆಯಿಂದ.
ಅವ್ರು ಅವ್ರು ಮಾಡ್ತಾರೆ ಅಣ್ಣ, ಈಗ ಮಾಡ್ತಾರೆ ಇರು ಬಿಡ್ರಿ.
ಅವ್ರು ಹಚ್ಚುತ್ತಾರೆ ಬಿಡಿ, ಏನು ತಲೆ ಕೆಡ್ಸ್ಕೊಬೇಡಿ, ಏನು ತಲೆ ಕೆಡ್ಸ್ಕೊಬೇಡಿ, ಏನು ತಲೆ ಕೆಡ್ಸ್ಕೊಬೇಡಿ, ಎಲ್ಲೂ ಹೋಗಲ್ಲ ಅದು.
ಅವರು ಕಾಣಿಸ್ತಂದ್ರೆ ಮುಗೀತು, ಬಿಡಲ್ಲ ಅವರು.
ಇನ್ನು ಎಲ್ಲೋಯ್ತದ ಅದು?
ಇಲ್ಲಿದೆ.
ಅದು ಎತ್ತಂಗೆ ಎತ್ತಂಗೆ ಹಿಂಗ್ ಹೋಯ್ತೈತೆ.
ಒಂದ್ ಸೈಡ್ ನೋಡೋಣ ಹಂಗೆ.
ಹಾ, ಈ ಕಡೆ ಇದೈತಲ್ಲ,
ಹೋಗ್ಲಿ ಹೋಗ್ಲಿ ಹೋಗ್ಲಿ,
ಹಾ.
ತಲೆ ಬಂತ
ಏನೋ ಗೊತ್ತಾ,
ನಾಗರಾವೇ ಇರ್ಬೇಕಣ್ಣ.
ರೇವಣ್ಣ, ತಲೆ ಮಾಡ್ಬಿಟ್ಟು ಹೋಗುತ್ತೆ, ಹೋಗ್ತಾ ಇದ್ದ ಕಡೆಗೆ.
ಇರಲಿ ಇರಲಿ ಬಿಡಿ, ಎಲ್ಲೂ ಹೋಗಲ್ಲ ಅದು, ಇನ್ನೆಲ್ಲೂ ಹೋಗಲ್ಲ, ಜಾಗ ಇಲ್ಲ ಅದಕ್ಕೆ.
ಎಲ್ಲಿದೆ ಜಾಗ ಹೋಗಕ್ಕೆ? ಇಲ್ಲೇ ಎಲ್ಲ ಕೊಟ್ಟು
ಹೋಗಿ ಜಾಗ ಎಲ್ಲ ಐತೆ ಅದಕ್ಕೆ. ನಾ ಮಡಗಲಿ ಬಿಡಿ, ಏನು ತಲೆ.
ಇದು ತಲೆ ತಲೆ ಮಡಗ್ತದ ರೇವಣ್ಣ, ತಲೆ ಮಡಗ್ತದ.
ಹೋಯ್ತು ಒಳಗಡೆ. ನಾನು ಅಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಲ್ಲ.
ಓ, ಅದಕ್ಕೇನೆ ಅದಕ್ಕೇನೆ.
ಸ್ಪೀಡ್ ಜಾಸ್ತಿ ಅದು ಸಿಕ್ಬಿಡ್ತದ ಒಂದ್ಸರಿ.
ಏನು ಸರಿಯಾಗಿ ಓಡ್ತದ ಅದು.
ಸಿಕ್ಬಿಡ್ತದ ಅದು ಎರಡು ಇಡಿಸ್ತಲ್ಲ.
ಅದೆಲ್ಲ ಮನೆ ಮಾಡ್ಕೊಂಡಿತ್ತೇನಪ್ಪ.
ಇಲ್ಲಣ್ಣ, ಬಂದಿರ್ತದ ಇಲ್ಲಿ ಓಡಿಸ್ಕೊಂಡದು ಬಂದು ಇಲ್ಲಿ ಪಾಸ್ ಆಗಿರ್ತದೆ, ಅಲ್ಲಿ
ಇಲ್ಲ ಬಂದೈತೆ ಹೇಳೋಣ.
ಇಲಿ ಹೆಗ್ಗಣ ಇದ್ದಾಗ ಕಪ್ಪೆ ಇದ್ದಾಗ ಬಂದ್ಬಿಡ್ತಾವು.
ಕೊಟ್ಬಿಟ್ಟೈತೆ.
ಹಾಲ ಸಿಕ್ಕಿದೆ.
ಹಾಂ, ಬಂತು ಸರ್ ಈ ಕಡೆಗೆ ಬಂತು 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 ಬಂತು.
ಹಾ, ಇಲ್ಲಿ
ನಾಗರಾವೆ.
ಅಷ್ಟೇ ಹಿಡಿದ್ಬಿಟ್ಟು ಹಿಡಿದ್ಬಿಡ್ತು ನೋಡೋಣ.
ನಾಗರಾವು.
ಅಣ್ಣ ಇದಾನ ತೆಗಿಸ್ಲಾ?
ಅಲ್ಲ ಅಲ್ಲಿ
ಬೇಡ, ನಿಧಾನ.
ಆ ಕಲ್ಲು ಹೊಡಿತಲ್ಲ.
ಇರಲಿ ಇರಲಿ ಇರಲಿ.
ಅಲ್ವಾ, ಇರ್ಲಿ ಇರ್ಲಿ ಇರ್ಲಿ, ಏನು
ಆ ಬಾಕ್ಸ್ ತಂದ್ರೆ ಬಿಡೋಣ.
ಹಾ, ಎಲ್ಲೈತೆ?
ಬಾಕ್ಸ್ ತಂದ್ರೆ ಬಿಟ್ಟು
ಬರ ಇಲ್ಲಿ ಜಾಗ ಇಲ್ಲ.
ಹೆಂಗೆ ಹೋಯ್ತು ಅದು ನೋಡಿ ಅದು.
ಇಲ್ಲ ಐತೆ ತಲೆ. ಹ್ಞೂ ಆಯ್ತು, ಸಮಾಧಾನ.
ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ.
ಇಲ್ಲ ಐತೆ, ಇಲ್ಲ ಐತೆ ತಲೆ, ಈ ಸೈಡ್ ಐತೆ.
ಹಾಂ ಹಾಂ ಹಾಂ, ಇರಲಿ ಬಿಡಿ, ಇರಲಿ ಬಿಡಿ.
ನೋಡ ಒಂದ್ಸರಿ
ಚೂರು ಇದು ಎಳೀರಿ, ಹಿಂಗೆ ಎಳೀರಿ ಯಾರಾದ್ರು ಹೇಳಿದ್ರೆ.
ಎಳಿತೀನ? ಎಳಿಲ್ಲ ಇದು.
ಏನ ಇವು ಈ ಮೇಲ್ಗಡೆ ಹೇಳ್ಕೊಳ್ಳಿ ಫಸ್ಟ್.
ಹಾಂ, ಕಲ್ಲು ಕಲ್ಲು
ಪಾಪ ಇಲ್ಲಿ ಅವ್ರಿಗೆ ಜಯಮಣ
ಹಿಡ್ಕೊಂಡವ್ರೆ, ತಲೆ ಕೆಡಿಸ್ಕೋಬೇಡಿ.
ಒಂದೊಂದು ಕಲ್ಲು ಹೇಳ್ಕೊಳ್ಳಿ. ಬಿಡ್ಬೇಡ, ಕಲ್ಲು ಬಿಡು ಕಡೆ, ಪರವಾಗಿಲ್ಲ, ಕಲ್ಲು
ಬಾರ್ದು ಅದನ್ನೇ ಹೇಳಿದ್ದು. ಹಾಗಂಗಾರೆ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಬಿಡಬೇಡಿ ಹಿಂಗೆ.
ಬಿಡ್ಬೇಡ, ಕಲ್ಲು ಬಿಡ್ಬೇಡ.
ಹಾಂ,
ಕೊಡಿ ಡಬ್ಬ,
ಡಬ್ಬ
ಡಬ್ಬ ಅಲ್ಲೈತೆ, ಗಾಡೀಲಿ ಗಾಡೀಲಿ ಇದೆ, ಗಾಡೀಲಿ ಐತೆ ನೋಡಿ, ಅಲ್ಲಿ ಗಾಡಿ ಐತೆ, ಹೋಗಿ ಗಾಡಿ ಇದೆ, ಡಬ್ಬ ಇದೆ.
ಒಂಚೂರು ಡಬ್ಬ ಎತ್ಕೊಂಬರ್ರಿ ಗಾಡಿಗೆ.
ವೈಟ್ ವೈಟ್ ಹಾಕ್ತೀವ
ಇಲ್ಲ, ಡಬ್ಬ.
ಗಾಡಿ ಗಾಡಿ ಆಕ್ಟಿವಾದಲ್ಲಿ ಡಬ್ಬ.
ಗಾಡಿ ಡಬ್ಬ ಐತೆ ಎತ್ಕೋ, Black colour
ಅವನು ಅರ್ಜೆಂಟ್ ಮಾಡ್ಕೊಂಡು ಹೇಳ್ತಾ ಇದ್ದ.
ಗಾಡಿ ಡಬ್ಬ ಐತೆ ಎತ್ಕೋ ಅಂದ್ರೆ.
ಮಕಾನ್ ಮಾಡ್ತಾ ಅವನು ಅವನು ಇನ್ನ ಇದು ಮಾತ್ರ ಸೈಲೆಂಟ್ ಆಗೈತೆ ಅಲ್ಲಿ.
ಹ್ಮ್
ನಾವು ನೋಡ್ಬೇಕಾಯ್ತು ಅಲ್ಲಿ.
ಬಿಡಮ್ಮ, ಇನ್ನು ಆಯ್ತು.
ಇತ್ತಲ್ಲ ಅದು.
ರಿಟರ್ನ್ ಹೆಂಗ್ ಬಂತ್ ಗೊತ್ತಾ ಅವಾಗ ಫಸ್ಟ್ ಟೈಮು ಅದು ಬಂತು.
ಹಾಂ ಹಾಂ
ಬ ತಲೆ ಬರ್ತಾ ಇದೆ ಸರ್, ಆಚೆ ಕಡೆನೇ ಬರೋದು ತಲೆ.
ಆಯ್ತಾ?
ನೀರ್ ಕೊಡಿ ಸ್ವಲ್ಪ.
ನೀರು ಕೊಡಮ್ಮ ಸ್ವಲ್ಪ ಒಂದು ಬಕೆಟಲ್ಲಿ.
ಇದೆಂದೇ.
ನಾನು ಇವಾಗ ಹೇಳಿದ್ರು.
ಏನು ಇಲ್ಲ.
ನನಗೆ ಇವಾಗ ಹೇಳಿದ್ರು.
ಗಂಟೆಯಲ್ಲಿ.
ಏಳು ಗಂಟೆ.
ಇವಾಗ ಹೇಳಿದ್ರು, ಆಫೀಸ್ ಹತ್ರ ಬಂದೆ.
ನಮ್ಗೊಂದು ಮಾತು ಹೇಳ್ಬಿಟ್ಟಿದ್ರೆ ನೀವು.
ಅಲ್ಲ, ರಾತ್ರಿ ಸಿಕ್ಕಲ್ಲ ಅನ್ಬಿಟ್ಟೆ ಹೊಂಟೋಯ್ತು, ಸುಮ್ಮನಾಗ್ಬಿಟ್ಟೆ.
ಇಲ್ಲ ಬೈ, ನನಗೆ ಇವಾಗ ಹೇಳಿದ್ರು.
ಆಮೇಲೆ ಇವಾಗ ಬತ್ತಲೇ ಐತೆ ಆಚೆಗೆ.
ಆಮೇಲೆ ನಾವು ನಿಮ್ಮ ನಂಬರ್ಗೆ ಫೋನ್ ಮಾಡಿದ್ವಿ.
ಓಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಓಕೆ, ಬಾಯ್, ಜೈ ಶ್ರೀರಾಮ್.